Govina Loka ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಾ. ಗೋ ಸಂರಕ್ಷಣೆಗಾಗಿ ನಡೆಯಿತು ಬೃಹತ್ ಕಾರ್ಯಕ್ರಮ. ಅಲ್ಲಿದ್ದವು ಅಪರೂಪದಲ್ಲಿ ಅಪರೂಪದ ಗೋವುಗಳು. ಒಂದೇ ವೇದಿಕೆಯಲ್ಲಿದ್ದರೂ ಸಾವಿರಕ್ಕೂ ಅಧಿಕ ಸಂತರು. ಗೋ ರಕ್ಷಣೆಗಾಗಿ ನಡೆದ ಕಾರ್ಯಕ್ರಮದ ವಿಶೇಷತೆಗಳೇನು? ಇದೇ ಹೊತ್ತಿನ ವಿಶೇಷ ಗೋವಿನ ಲೋಕ. ಅದೊಂದು ಸುಂದರ ಗೋಲೋಕ. ಆ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಗೋವನ್ನ ಜಪಿಸ್ತಾ ಇದ್ರು. ವಿಶೇಷ ಅಂದ್ರೆ ಜನರು ನೋಡಿರದ ಅಳಿವಿನ ಅಂಚಿನಲ್ಲಿದ್ದ ಗೋವುಗಳು ಅಲ್ಲಿದ್ವು. ಇದರ ಜೊತೆಗೆ ಸಾವಿರಕ್ಕೂ ಅಧಿಕ ಸಂತರು ಒಂದೇ ವೇದಿಕೆಯಲ್ಲಿದ್ರು. ಅಂಥ ಕಾರ್ಯಕ್ರಮವನ್ನ ಆಯೋಜಿಸಿದ್ದವು ಅಪರೂಪವೇ. ಬನ್ನಿ, ಆ ಅಪರೂಪದ ಕಾರ್ಯಕ್ರಮವನ್ನ ಸ್ಪೆಷಾಲಿಟಿಗಳು ಏನು ಅನ್ನೋದನ್ನ ನೋಡೋಣ.
ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಕೂಳೂರಿನಲ್ಲೊಂದು ಗೋಲೋಕವೇ ಸೃಷ್ಟಿಯಾಗಿತ್ತು. ಎಲ್ಲೇ ಕಣ್ಣಾಯಿಸಿದ್ರೂ ಗೋವುಗಳೇ ಕಾಣಿಸುತ್ತಿದ್ದವು. ವಿಶೇಷ ಅಂದ್ರೆ ಜನರು ನೋಡಿರದ ಗೋವುಗಳು ಇಲ್ಲಿದ್ದವು. ನಿಜಕ್ಕೂ ಗೋವಿನ ಪ್ರಪಂಚದಲ್ಲಿ ನಡೆದದ್ದು ಅಪರೂಪದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಗೋವುಗಳೇ ಕೇಂದ್ರ ಬಿಂದುವಾದರೂ ಮತ್ತೊಂದು ವಿಶೇಷತೆ ಜನರನ್ನ ಅಚ್ಚರಿಗೊಳಿಸಿತು. ಅದೇನೆಂದ್ರೆ ನೂರ ಮೂರು ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಿಸಲಾಗಿದ್ದ ವೇದಿಕೆಯಲ್ಲಿ ಸಾವಿರದ ಇನ್ನೂರ ಹದಿನೈದು ಸಂತರ ಸಮಾಗಮವಾಗಿತ್ತು. ಹೌದು, ಇಷ್ಟೊಂದು ಸಂತರು ಒಂದೇ ವೇದಿಕೆಯಲ್ಲಿ ಸಂಗಮವಾಗಿದ್ದು ಇದೇ ಮೊದಲ ಬಾರಿಗೆ ಅನ್ಸುತ್ತೆ. ಇಂತಹದ್ದೊಂದು ಅಪರೂಪದ ಕ್ಷಣಕ್ಕೆ ಕೂಳೂರು ಸಾಕ್ಷಿಯಾಯಿತು. ಇಂಥ ಅಪರೂಪದ ಹಾಗೂ ಐತಿಹಾಸಿಕ ಕಾರ್ಯಕ್ರಮ ನಡೆದದ್ದು ಗೋ ಸಂರಕ್ಷಣೆಗಾಗಿ. ಗೋಕರ್ಣದ ಶ್ರೀರಾಮಚಂದ್ರ ಮಠದ ಮಠಾಧೀಶರಾದ RaghaveshwaraBharathi ಸ್ವಾಮೀಜಿಗೆ ಗೋವುಗಳ ಬಗ್ಗೆ ತುಂಬಾನೇ ಪ್ರೀತಿ. ಈ ಹಿನ್ನೆಲೆಯಲ್ಲಿ ಹಲವಾರು ವರ್ಷಗಳಿಂದ ಗೋಸೇವೆ ಮಾಡಿಕೊಂಡು ಬರುತ್ತಿದ್ದಾರೆ. ಗೋವಿನ ಬಗ್ಗೆ ಅರಿವು ಮತ್ತು ಮಾಹಿತಿ ನೀಡುವ ಕೆಲಸ ಮಾಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿದ್ದ ಮಂಗಳ ಗೋಯಾತ್ರೆ ಕಳೆದ ವರ್ಷದ ನವೆಂಬರ್ ಎಂಟರ ಕೃಷ್ಣ ಜನ್ಮಾಷ್ಟಮಿಯಂದು ಆರಂಭಗೊಂಡು ಸಪ್ತ ರಾಜ್ಯಗಳನ್ನ ಎಂಬತ್ತೊಂದು ದಿನಗಳ ಕಾಲ ಸುತ್ತಿ ಒಟ್ಟು ಹನ್ನೊಂದು ಸಾವಿರ ಕಿಲೋಮೀಟರ್ ಕ್ರಮಿಸಿ ದಾಖಲೆ ಬರೆದಿದೆ. ಈ ಗೋಯಾತ್ರೆಯ ಸಮಾರೋಪ ಸಮಾರಂಭ ನಡೆದದ್ದು ಕೂಳೂರಿನಲ್ಲಿ.
ಒಟ್ಟು ನೂರ ಮೂರು ಎಕರೆ ವಿಸ್ತೀರ್ಣದ ಸುಂದರ ಪರಿಸರದಲ್ಲಿ ಮೇಳೈಸಿದ ಕಾರ್ಯಕ್ರಮದಲ್ಲಿ ಅರವತ್ಮೂರು ಎಕರೆಯಲ್ಲಿ ಪೆಂಡಾಲ್ ಹಾಕಲಾಗಿತ್ತು. ವೇದಿಕೆಯ ಮೇಲ್ಭಾಗದಲ್ಲಿ ಸಾವಿರಾರು ಸಂತರು ಕುಳಿತುಕೊಳ್ಳಲು ವ್ಯವಸ್ಥೆ, ಕೆಳಭಾಗದಲ್ಲಿ ಅತಿಥಿಗಳಿಗೆ ವ್ಯವಸ್ಥೆ ಮಾಡಲಾಗಿತ್ತು. ವಿಶೇಷ ಅಂದ್ರೆ ಹಲವು ಪ್ರದರ್ಶನ ಎಲ್ಲರನ್ನ ನಿಬ್ಬೆರಗಾಗುವಂತೆ ಮಾಡಿತ್ತು. ಪ್ರದರ್ಶನದಲ್ಲಿ ದೇಶದ ಅಳಿವಿನಂಚಿನಲ್ಲಿರುವ ಗೋವುಗಳನ್ನು ನೋಡುವ ಅವಕಾಶ ಕಲ್ಪಿಸಲಾಗಿತ್ತು. ದೇಶದ ನಾನಾ ಮೂಲೆಗಳಿಂದ ಅಳಿವಿನಂಚಿನಲ್ಲಿರುವ ಮುನ್ನೂರಕ್ಕೂ ಹೆಚ್ಚು ಗೋವುಗಳನ್ನು ಕರೆತರಲಾಗಿತ್ತು. ಅಮೃತಮಹಲ್, ಬರಗೂರು, ದೇವಾನಿ, ಡಾಂಕಿ, ಗಂಗಾತೀರಿ, ಗೀರ್, ಗೌಳವ್, ಹಳ್ಳಿಕಾರ್, ಹರಿಯಾಣ, ಜವಾರಿ, ಕಾಂಗಯಂ, ಕಾಂಗ್ರೇಜ್, ಕಾಸರಗೋಡು, ಕೇಂಕಾತ್, ಕೇರಿಗರ್, ಖಿಲಾರಿ, ಕೃಷ್ಣವ್ಯಾಲೆ, ಲಾಲ್ ಕಂದಾರಿ, ಮಲೆನಾಡು ಗಿಡ್ಡ, ಮಾಳವಿ, ನಾಗೋರಿ, ನಿಮಾರಿ, ಓಂಗೋಲ್, ಪುಂಗನೂರು, ಪೊನ್ವಾರ್, ರಾತಿ, ಸಹಿವಾಲ್, ಲಾಲ್ ಸಿಂಧಿ, ವೆಚೂರ್ ಹೀಗೆ ಹತ್ತು ಹಲವು ಬಗೆಯ ತಳಿಯ ಹಸುಗಳು ಮತ್ತು ಹೋರಿಗಳನ್ನು ನೋಡಿ ಗೋಪ್ರಿಯರು ಖುಷಿಪಟ್ಟರು.
ಅಲ್ಲಿ ವೈರುನು ಅವ ಎಲ್ಲ ಚಾರ್ಜಿ ಹಾಕಿ ಹೋಗಿದ್ನಂತೆ ಮೊಬೈಲು.
ಇಲ್ಲಿ ಒಟ್ಟು ಮುನ್ನೂರು ಗೋವುಗಳನ್ನ ಈ ಬೇರೆ ಬೇರೆ ಪ್ರದೇಶಗಳಿಂದ ಇಲ್ಲಿ ತಂದು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಅದು ಒಟ್ಟು ಮೂವತ್ತೈದು ತಳಿ ತಳಿಗಳು ಈಗ ಭಾರತದಲ್ಲಿ ಉಳ್ಕೊಂಡಿರುವ ಕೆಲವೇ ಕೆಲವು ಮೂವತ್ತೈದು ತಳಿಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಮತ್ತೆ ದೇಸಿ ಗೋವುಗಳನ್ನ ಅದರ ಉಪಯೋಗಗಳು ಹೇಗೆ ಅಂತ ಅನ್ನೋದಕ್ಕೆ ಈ ಪ್ರದರ್ಶನಗಳನ್ನು ಇಡಲಾಗಿದೆ.
ಕಾರ್ಯಕ್ರಮದ ಮತ್ತೊಂದು ವಿಶೇಷತೆ ಅಂದ್ರೆ ಗೋವಿಗೆ ಸಂಬಂಧಿಸಿದ ವಸ್ತುಗಳ ಪ್ರದರ್ಶನ. ಹೌದು, ಈ ಪ್ರದರ್ಶನದಲ್ಲಿ ಅಪರೂಪದ ವಸ್ತುಗಳಿದ್ದವು. ಅದೆಷ್ಟೋ ಜನರು ನೋಡದೇ ಇರುವ ವಸ್ತುಗಳು ಅಲ್ಲಿದ್ದವು. ಒಂದೊಂದು ವಸ್ತುಗಳನ್ನ ಜನರು ಕುತೂಹಲದ ಕಣ್ಣಿನಿಂದ ನೋಡಿ ಬೆರಗಾದರು. ಇಂದಿನ ಕಾಲದಲ್ಲಿ ಎತ್ತುಗಳಿಂದ ಆಲೆಮನೆ ನಡೆಸುವುದನ್ನ ಎಷ್ಟು ಮಂದಿ ನೋಡಿಯೇ ಇಲ್ಲ. ಹೀಗಾಗಿ ಎತ್ತಿನ ಗಾಣದಿಂದ ತೆಗೆಯುವ ಕಬ್ಬಿನ ಹಾಲಿನ ಪ್ರದರ್ಶನ ಇಲ್ಲಿ ಏರ್ಪಡಿಸಲಾಗಿತ್ತು. ಜೊತೆಗೆ ಬಂದ ಜನರಿಗೆ ಕಬ್ಬಿನ ಹಾಲನ್ನು ನೀಡಲಾಯಿತು. ರೈತರು ಗೋವುಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಆದರೆ ಅದೇ ಗೋವುಗಳನ್ನು ಬಳಸಿ ಬೇರೆ ಬೇರೆ ಕೆಲಸ ಮಾಡುವುದನ್ನ ಜನರಿಗೆ ತಿಳಿಯಪಡಿಸುವುದೇ ಈ ಪ್ರದರ್ಶನದ ಮುಖ್ಯ ಉದ್ದೇಶವಾಗಿತ್ತು. ಜನರಿಗೆ ಸರಳವಾಗಿ ಈ ವಿಚಾರ ತಿಳಿಸಿದ್ದು ವಿಶೇಷವಾಗಿತ್ತು.
ಗೋ ಸಂರಕ್ಷಣೆಗಾಗಿ ನಡೆದ ಆ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಗಳಿವೆ. ಆ ಸ್ಪೆಷಾಲಿಟಿಗಳು ಏನು ಅಂತ ಈಗ ತೋರಿಸ್ತೀವಿ ನೋಡಿ.
ವಿಶೇಷ ಅಂದ್ರೆ ಗೋ ಸಂರಕ್ಷಣೆಗೆ ಹೋಮ, ಹವನ ಮತ್ತು ಯಾಗವೂ ನಡೆಯಿತು. ಗೋಗಳ ರಕ್ಷಣೆಯಾಗಬೇಕು, ದೇಶದಲ್ಲಿ ಹೆಚ್ಚೆಚ್ಚು ಗೋವುಗಳು ಉಳಿಯುವಂತಾಗಬೇಕು, ಸಂತತಿ ಹೆಚ್ಚಾಗಬೇಕು, ಗೋವುಗಳಿಗೆ ಕಟುಕರಿಂದ ಇರುವ ಕಾಟ ತಪ್ಪಬೇಕು ಎಂಬೆಲ್ಲ ಉದ್ದೇಶ ಇಟ್ಟುಕೊಂಡು ಯಾಗಗಳನ್ನು ನಡೆಸಲಾಯಿತು. ಹೋಮ, ಹವನ, ಕಾಮಧೇನು ಯಾಗ ಸೇರಿದಂತೆ ಹಲವು ರೀತಿಯ ಯಾಗಗಳು ನಡೆದವು. ಮಂಗಲ ಗೋಯಾತ್ರೆಯ ಮಹಾಮಂಗಲದಲ್ಲಿ ಮತ್ತೊಂದು ಆಕರ್ಷಣೆ ಯಾಗಶಾಲೆಯಲ್ಲಿ ನಡೆದ ನಿರಂತರ ವೈದಿಕ ಕಾರ್ಯ.
ಗೋಸೂಕ್ತ ಯಾಗ ಮತ್ತು ಕಾಮಧೇನು ಮಹಾಯಾಗ ಎಂಬಂತ ಎರಡು ಮಹಾಯಾಗಗಳನ್ನು ಮೂರು ದಿವಸ ನಡೆಸ್ಕೊಂಡು ಬಂದಿದ್ದೀವಿ. ಕಾಮಧೇನು ಮಹಾಯಾಗದ ಉದ್ದೇಶ ಏನು ಅಂತ ಹೇಳಿದರೆ, ಕಾಮಧೇನು ಇಷ್ಟಪ್ರಾಪ್ತಿ, ನಾವು ಬಯಸಿದ್ದನ್ನು ಕೊಡುವಂಥವಳು ಕಾಮಧೇನು. ಆ ಬಯಸಿದ್ದನ್ನು ಪಡೆಯುವುದಕ್ಕೋಸ್ಕರ ಸತ್ಸಂಕಲ್ಪವಾಗಿರಬೇಕು. ಅಂತಹ ಸಂಕಲ್ಪವನ್ನು ಪಡೆಯುವುದಕ್ಕೋಸ್ಕರ ಕಾಮಧೇನು ಮಹಾಯಾಗವನ್ನು, ಗೋಸೂಕ್ತ ಯಾಗವನ್ನು ಮಾಡ್ತಾ ಇದ್ದೇವೆ. ಗೋ ವಂಶದ ಉದ್ಧಾರಕ್ಕೋಸ್ಕರ, ಗೋವಿನ ರಕ್ಷಣೆಗೋಸ್ಕರ ಮತ್ತು ಗೋಶಾಪ ನಮಗಿದ್ರೆ ಅದರ ಪರಿಹಾರಕ್ಕೋಸ್ಕರ ಗೋಸೂಕ್ತ ಯಾಗವನ್ನು ಮಾಡ್ತಾ ಇದ್ದೇವೆ.
ಮಹಾಮಂಗಲದಲ್ಲಿ ನಿರ್ಮಾಣ ಮಾಡಲಾಗಿದ್ದ ಯಾಗಶಾಲೆಯಲ್ಲಿ ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ನಿರಂತರವಾಗಿ ವೈದಿಕ ಕಾರ್ಯ ನಡೆಯಿತು. ಪ್ರತಿದಿನ ಬೆಳಿಗ್ಗೆ ಏಳು ಗಂಟೆಗೆ ಗೋಸೂಕ್ತ ಪಾರಾಯಣದ ಮೂಲಕ ಧಾರ್ಮಿಕ ಕಾರ್ಯ ಆರಂಭವಾಗುತ್ತಿತ್ತು. ಮುಂದೆ ದಿನವಿಡೀ ಗೋವರ್ಧನ, ಕಲ್ಪೋಕ್ತ, ರುದ್ರಾಭಿಷೇಕ, ಗೋಸೂತ್ರ ಮಹಾಯಾಗ, ಕಾಮಧೇನು ಮಹಾಯಾಗ, ಗೋತುಲಾಭಾರ, ಸಪ್ತ ಗೋಮಾತಾ ಪೂಜೆ ನಡೆಯಿತು. ವಿಶೇಷ ಎಂಬಂತೆ ಗೋವಿನಿಂದ ನಮ್ಮ ರಕ್ಷಣೆಗಾಗಿ ಗೋರಕ್ಷಾ ಸೇವೆ ಕೂಡ ಇತ್ತು. ಇಪ್ಪತ್ತು ರೂಪಾಯಿ ಮೌಲ್ಯದ ಈ ಸೇವೆಯಲ್ಲಿ ಗೋಸೂತ್ರವನ್ನ ಜಪಿಸಿ ವೈದಿಕರು ಗೋಭಕ್ತರ ಕೈಗೆ ರಕ್ಷೆ ಕಟ್ಟಿದ್ರು. ಸಾವಿರಾರು ಮಂದಿ ಇದನ್ನ ಕಟ್ಟಿಸಿಕೊಂಡರು. ಮಾತ್ರವಲ್ಲ, ಹೋಮ ಹವನ ಯಾಗದಂಥ ಸೇವೆಯನ್ನು ಮಾಡಿದ್ರು. ಗೋಮಯ, ಗಂಧ, ಅರಿಶಿನ, ಚಂದನ, ಕುಂಕುಮ ಸಹಿತ ಪಂಚದ್ರವ್ಯ ಸೇವೆ ಕೂಡ ನಡೆಯಿತು. ವೈದಿಕ ಕಾರ್ಯದಲ್ಲಿ ಕರ್ನಾಟಕದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಇನ್ನೂರು ಮಂದಿ ವೈದಿಕರು ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರು. ಆದರೆ ಯಾರೂ ಕೂಡ ದಕ್ಷಿಣೆ ಸ್ವೀಕರಿಸದೆ ಸೇವೆ ಮಾಡಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಗೋಪ್ರೇಮಿಗಳಿಗೆ ಗೋ ತುಲಾಭಾರ ಸೇವೆ ಇತ್ತು. ಹುಲ್ಲಿನಿಂದ ಹಿಡಿದು ಸ್ವರ್ಣದವರೆಗೂ ಅವಕಾಶವಿತ್ತು. ಜೊತೆಗೆ ಅಡಿಕೆ, ಕಾಳುಮೆಣಸು, ಬಾಳೆಕಾಯಿ, ಬಾಳೆಹಣ್ಣು, ದವಸ ಧಾನ್ಯ ಮೊದಲಾದ ವಸ್ತುಗಳಿಂದ ತುಲಾಭಾರವನ್ನ ಗೋಪ್ರಿಯರು ಮಾಡಿಸಿದ್ರು.
ಇಲ್ಲಿ ಕೆಲವು ಗೋ ಗೋಪೂಜೆ, ಗೋದಾನ, ತುಲಾಭಾರ ಇತ್ಯಾದಿ ಸೇವೆಯನ್ನು ನಾನು ಮಾಡಿಸಿಕೊಂಡಿದ್ದೇನೆ. ನನಗೆ ಆತ್ಮ ತೃಪ್ತಿಯಾಗಿದೆ, ಸಂತೃಪ್ತಿಯಾಗಿದೆ. ಗೋಪೂಜೆ ಮಾಡಿಸಿದೆ, ಮತ್ತು ಗೋವರ್ಧನಗಿರಿಯಲ್ಲಿ ಗೋಪಾಲಕೃಷ್ಣ ಪೂಜೆಯನ್ನು ಮಾಡಿಸಿಕೊಂಡೆ. ಹಾಗೆ ಒಂದು ತುಲಾಭಾರದಲ್ಲಿ ನಮ್ಮೊಟ್ಟಿಗೆ ಬಂದವರೊಟ್ಟಿಗೆ ನಾನು ಸೇರಿಕೊಂಡೆ. ಹಾಗೆ ಇತರ ಸೇವೆಗಳನ್ನು ನಾನೀಗ ಮಾಡ್ತಾ ಇದ್ದೇನೆ.
ಗೋವರ್ಧನಗಿರಿ ದೊಡ್ಡ ಬೆಟ್ಟದ ರೀತಿಯಲ್ಲಿ ಮಾಡಿ ಪೂಜೆಯನ್ನ ಅರ್ಚಕರಿಂದಲೇ ಮೂರು ದಿನವೂ ಮಾಡಿಸಲಾಯಿತು. ದೇಸಿ ತಳಿಗಳ ಸಗಣಿಯನ್ನ ಭರಣಿ ತಟ್ಟುವ ಕಾರ್ಯ ಎಷ್ಟೋ ಮಂದಿಗೆ ಮರೆತೇ ಹೋಗಿತ್ತು. ಆದರೆ ಈ ಕಾರ್ಯಕ್ರಮದಲ್ಲಿ ಅದನ್ನು ನೆನಪಿಸಲಾಯಿತು. ಎಷ್ಟೋ ಮನೆಗಳಲ್ಲಿ ದನದ ಸಗಣಿಯನ್ನ ತಟ್ಟಿ ಬೆರಣಿ ತಯಾರಿಸಲಾಗಿತ್ತು. SriRamachandrapuraMutt ದ ವ್ಯಾಪ್ತಿಯ ಮಹಾರಾಷ್ಟ್ರ, ಕೇರಳ ಮೊದಲಾದ ಕಡೆಗಳಲ್ಲಿರುವ ಗೋಶಾಲೆಗಳಿಂದ ಬೆರಣಿ ಕಳುಹಿಸಿಕೊಡಲಾಗಿತ್ತು. ಈ ರೀತಿ ಸಂಗ್ರಹಿಸಲ್ಪಟ್ಟ ಒಟ್ಟು ಒಂದು ಲಕ್ಷಕ್ಕೂ ಹೆಚ್ಚು ಬೆರಣಿಗಳಿಂದ ಗೋಧರ್ಮ ಧಾಮದಲ್ಲಿ ಗೋವರ್ಧನಗಿರಿಯನ್ನ ನಿರ್ಮಿಸಿ ಪೂಜಿಸಿದ್ದು ಮತ್ತೊಂದು ಸ್ಪೆಷಾಲಿಟಿ. ಎಲ್ಲ ವೈದಿಕ ಕಾರ್ಯಕ್ರಮಗಳಿಗೆ ಭರಣಿಯನ್ನ ಮಾತ್ರ ಉಪಯೋಗಿಸಲಾಗಿತ್ತು. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಗೋಪ್ರಿಯರು, ಭಕ್ತರು ಮಂಗಲ ಗೋಯಾತ್ರೆಗೆ ಆಗಮಿಸಿದ್ದು ವಿಶೇಷವಾಗಿತ್ತು.
ತುಂಬಾ ಖುಷಿ ಆಯ್ತು ಇಲ್ಲಿ ಬಂದಾಗ. ಒಂದು ಒಂಥರ ಅದ್ಭುತ. ಆ, ಇದೊಂದು ವಿಶ್ವದಲ್ಲೇ ಫಸ್ಟ್ ಟೈಮ್ ನೋಡಿದ್ದು. ಆ, ಎಲ್ಲೂ ಆಗಕ್ಕೆ ಸಾಧ್ಯ ಇಲ್ಲ ಹೀಗಿರೋದೆಲ್ಲ. ಆ, ಸಹಸ್ರದ ಮೇಲಿನ ಮೇಲೆ ಸೇರಿರೋ ಸಂತರು, ಆ, ಲಕ್ಷೋಪಲಕ್ಷ ಜನಸಾಗರ, ಎಲ್ಲೂ ಆಗಕ್ಕೆ ಸಾಧ್ಯ ಇಲ್ಲ. ಇದು RaghaveshwaraBharathi ಗುರುಗಳ ಆ, ಮತ್ತೆ ರಾಮನ ದಯೆಯಿಂದ ಇದು ಆಗಿರೋದು.
ಇನ್ನು ಇಡೀ ಕಾರ್ಯಕ್ರಮದ ಉದ್ದೇಶ ಹಾಗೂ ಕಾರ್ಯಕ್ರಮಕ್ಕೆ ಸಿಕ್ಕ ಪ್ರತಿಕ್ರಿಯೆಯ ಬಗ್ಗೆ ರಾಮಚಂದ್ರ ಮಠದ ಮಠಾಧೀಶರಾದ RaghaveshwaraBharathi ಸ್ವಾಮೀಜಿಗಳು ಹೇಳಿದ್ದು ಹೀಗೆ.
ರಾಜ್ಯ ಸರ್ಕಾರಕ್ಕೆ ನಾವು ಹೇಳೋದಿಷ್ಟೇ, ನಿಮ್ಮ ಅಧಿಕಾರದ ಮೂಲ ಸಂವಿಧಾನ. ನೀವಿರುವುದು ಸಾಂವಿಧಾನಿಕ ಪದವಿಯಲ್ಲಿ. ನೀವು ಗೋಹತ್ಯೆ ನಿಷೇಧ ಮಾಡುವುದಿಲ್ಲ ಅಂತ ಹೇಳಿದ್ರೆ ಸಂವಿಧಾನದ ವಿರುದ್ಧ ಆಗ್ತದೆ ನಿಮ್ಮ ನಿಲುವು. ನಿಮ್ಮ ನಿಲುವು ಸಂವಿಧಾನದ ವಿರುದ್ಧ. ಗೋಹತ್ಯೆ ನಿಷೇಧ ಮಾಡಿ ಅಂತ. ನ್ಯಾಯಾಲಯ ನಿಮ್ಮ ಕಡೆ ನೋಡಿದೆ, ಸುಪ್ರೀಂ ಕೋರ್ಟ್ ನಿಮ್ಮ ಕಡೆ ನೋಡಿದೆ, ಸಂವಿಧಾನ ನಿಮ್ಮ ಕಡೆ ನೋಡಿದೆ, the state should ನಿಮ್ಮ ಕಡೆ ನೋಡಿದೆ. ಚೆಂಡು ನಿಮ್ಮ ಅಂಗಳದಲ್ಲಿದೆ. ಗೋಹತ್ಯೆ ನಿಷೇಧ ಮಾಡಬೇಕಾದದ್ದು ಸ್ವಾಮಿಯವರು ಹೇಳಿದ್ದಾರೆ. ನಿಮ್ಮ ಮರ್ಜಿ ಅಲ್ಲ ಅದು, ನಿಮ್ಮ ಇಷ್ಟ ಅಲ್ಲ, ನಿಮ್ಮ ಡ್ಯೂಟಿ ಅದು ಅಂತ, ನಿಮ್ಮ ಕರ್ತವ್ಯ ಅದು.
ಒಟ್ಟಿನಲ್ಲಿ ಕೂಳೂರಿನಲ್ಲಿ ನಡೆದ ಮಂಗಳ ಗೋಯಾತ್ರೆ ಹಲವು ವಿಶೇಷತೆಗಳಿಗೆ ಸಾಕ್ಷಿಯಾಗಿತ್ತು. ದೇಶದಲ್ಲಿ ಮೊದಲ ಬಾರಿಗೆ ಎಂಬಂತೆ ಗೋರಕ್ಷಣೆಗಾಗಿ ಸಾವಿರಕ್ಕೂ ಅಧಿಕ ಸಂತರು ಒಂದೆಡೆ ಸೇರಿದ್ರು. ಅಲ್ಲದೆ ರಾಘವೇಶ್ವರ ಶ್ರೀಗಳು ಈ ಆಂದೋಲನ ಮುಂದುವರಿಸುವ ಸೂಚನೆಯನ್ನು ಕೊಟ್ಟಿದ್ದಾರೆ.
ಹಿಂದೂ ಧರ್ಮದಲ್ಲಿ ಗೋವಿಗೆ ದೇವರ ಸ್ಥಾನ ನೀಡಲಾಗಿದೆ. ಆ ಗೋವಿನ ರಕ್ಷಣೆಗಾಗಿ ನಡೆದ ಈ ಕಾರ್ಯಕ್ರಮ ಮತ್ತಷ್ಟು ನಡೀಲಿ ಅನ್ನೋದೇ ಜನರ ಆಶಯ. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.